Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಶುರುನಲ್ಲೇ ಶಿವರಾಮೇಗೌಡ ಏನು ತಿಂದೇನೆ ಎಲ್ಲರೂ ಬರಲಿ ಅಂತ ಕಾಯ್ತಾ ಇರ್ತಾನೆ. ಆಗ ಈಶ್ವರಿ, ಎಲ್ಲರೂ ಬಂದಿದ್ದಾರಲ್ಲ ಬಾವ, ಸುಭಾಷ್ ಒಬ್ಬನೇ ಬರೋದು, ಅವನು ಬರ್ತಾನೆ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಅವನು ಬಂದೇ ಬಿಟ್ನಲ್ಲ, ಕೂತ್ಕೊಳ್ಳಿ ಬಾವ ಅಂತಾಳೆ. ಅಷ್ಟು ಹೇಳಿದ್ರು ಶಿವರಾಮೇಗೌಡ ನಿಂತ್ಕೊಂಡೆ ತಿರುಗಿ ತಿರುಗಿ ನೋಡ್ತಾ ಇರ್ತಾನೆ. ಆಗ ಮೋನ ಇವ್ರ ಮನ್ಸು ಮನಸ್ಸಲ್ಲೇ ಅನ್ಕೋತಿರ್ತಾಳೆ, ಇವ್ರ ಮನಸ್ಸಲ್ಲಿ ಏನೋ ಇದೆ, ಇವ್ರ ಮುಖದಲ್ಲಿ ಕೋಪ ಇಲ್ಲ, ಒಂದು ರೀತಿ ಒದ್ದಾಟ ಇದೆ, ಅಂದರೆ ಬೇರೆ ಏನೋ ಇವ್ರ ಮನಸ್ಸನ್ನು ಬದಲಾಯಿಸಿದೆ ಅಂದಂಗಾಯಿತು, ಏನಾಗಿರ್ಬೋದು ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಆಗ ಮತ್ತೆ ಮೋನ, ರೀ ಏನ್ರಿ ಆಯಿತು ಅಂತ ಕೇಳ್ತಾಳೆ. ಆಗ ಶಿವರಾಮೇಗೌಡ, ಎಲ್ರೂ ಕರಿ ಅಂತ ಹೇಳ್ದೆ ತಾನೇ ಅಂತಾನೆ. ಆಗ ಕ್ವಾಟ್ಲೆ, ಮಾವಯ್ಯ ಅಂತಮ್ಮ ಇಲ್ಲ, ಜೊತೇಲಿ ಕರ್ಕೊಂಬರ್ತೀನಿ ಅಂತ ಹೊರಡ್ತಿರ್ತಾನೆ. ಆಗ ಈಶ್ವರಿ, ಏ ಕ್ವಾಟ್ಲೆ ಬಾವ ಇಲ್ಲೇ ಅದರ ಕಂಡ ಬಾರ್ಲಾ ಅಂತ ಕೂಗ್ತಿರ್ತಾಳೆ. ಆಗ ಶಿವರಾಮೇಗೌಡ ಕೆಳಗೆ ಕೂತ್ಕೋತಾನೆ. ಎಲ್ಲರೂ ಖುಷಿ ಪಡ್ತಿರ್ತಾರೆ. ಈ ಕಡೆ ಈಶ್ವರಿ ಅವನ ಮಗ ಮಗಳು ಹೊಟ್ಟೆ ಕಿಚ್ಚು ಪಡ್ತಿರ್ತಾರೆ. ಈ ಕಡೆ ಮೋನ ಮನಸ್ಸಲ್ಲೇ ಇವ್ರ ಅಪ್ಪ ಮಗನ ನಡುವೆ ಇನ್ಯಾವ ಬಿರುಕು ಬರದೆ ಸಮಾಧಾನವಾಗಿರ್ಲಪ್ಪ ಅಂತ ಬೇಡ್ಕೋತಿರ್ತಾಳೆ. ಈ ಕಡೆ ಚಿತ್ರ ಅವ್ರ ಅವ್ವನ ಹತ್ರ, ಅವ್ವ ಅಪ್ಪ ಮಗನ ನಡುವೆ ಬಂದಿರೋ ಬಿರುಕೆ ದೊಡ್ಡದು ಮಾಡಿ ಶಾಶ್ವತವಾಗಿ ದೂರ ಮಾಡೋಣ ಅಂದ್ಕೊಂಡಿದ್ವಿ, ಈಗ ನೋಡಿದರೆ ಆ ಬಿರುಕೆ ಮುಚ್ಚ ಮುಚ್ಚೋಗಂಗೈತೆ ಅಂತಿರ್ತಾಳೆ. ಈ ಕಡೆ ಭದ್ರೇಗೌಡ ಒಬ್ಬನೇ ನಿಂತ್ಕೊಂಡಿರ್ತಾನೆ. ಕ್ವಾಟ್ಲೆ ಹೋಗಿ, ಅಣ್ತಮ್ಮ ಸುಮ್ಕೆ ಯಾಕೆ ಒಬ್ಬನೇ ನಿಂತ್ಕೊಂಡಿದ್ಯಾ, ಬಾ ತಿಂಡಿ ಮಾಡೋಣ ಅಂತ ಕರಿತಾನೆ. ಆಗ ಭದ್ರಲ್ಲೇ, ಕ್ವಾಟ್ಲೆ ನಂಗೆ ಯಾವುದಕ್ಕೂ ಮನಸ್ಸಿಲ್ಲ, ನಂಗೆ ಬಲವಂತ ಮಾಡಬೇಡ ಹೋಗ್ಲಾ ಅಂತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ನನ್ನನ್ನು ಯಾರು ಕರ್ಕೊಂಬ ನಿನ್ನನ್ನು ಕರ್ಕೊಂಬ ಅಂತ ಕಳ್ಸಿದಾರೆ ಅಂದರೆ ನೀನೇ ನನ್ನ ತಳ್ಕೊಂಡು ಹೋಗ್ತೀಯಾ ಅಂತಾನೆ. ನಿನ್ನ ಕರ್ಕೊಂಬರಕ್ಕೆ ಕಳ್ಸಿರೋದು ಮಾವಯ್ಯ ಅಂತಾನೆ. ಆಗ ಭದ್ರ, ಕ್ವಾಟ್ಲೆ ತಮಾಷೆ ಮಾಡೋ ಸಮಯನೇ ಇಲ್ಲ ಇದು ಅಂತಾನೆ. ಆಗ ಕ್ವಾಟ್ಲೆ, ಈ ವಿಷಯದಾಗ ನಾನು ತಮಾಷೆ ಮಾಡ್ತೀನಾ, ಮಾವಯ್ಯ ನಿನ್ನ ಕರ್ಕೊಂಬ ಅಂದಿದ್ದು ಅದಕ್ಕೆ ಬಿರ್ನೆ ಬಾ ಅಂತಿರ್ತಾನೆ. ಆಗ ಭದ್ರೇಗೌಡ ಖುಷಿಲಿಂದ, ನಿಜ ಏನ್ಲಾ ಇದು ಕನಸೋ ನನಸೋ ಅನಿಸ್ತಾ ಇದೆ, ನನ್ನ ಜುಟ್ಟಿ ನೋಡ್ಲಾ ಅಂತಂದು ಹೇಳಿ ಚುಟ್ಟಿಸ್ಕೊತಾನೆ. ಎಂಥ ಸಂತೋಷದ ವಿಷಯ ಹೇಳಿದೆ ಕಣ್ಲಾ, ನನ್ನ ಕೈಲಿ ಇದನ್ನು ನಂಬೋಕ್ಕೆ ಆಗ್ತಾ ಇಲ್ಲ ಅಂತಾನೆ. ಆಗ ಕ್ವಾಟ್ಲೆ, ಮಾವಯ್ಯನ ಕೋಪ ಕಡಿಮೆ ಆದಮೇಲೆ ಎಲ್ಲ ಸರಿ ಹೋಗ್ತದೆ ಅಂತ ಹೇಳಿದ್ದಿಲ್ಲ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಚಂಪಾ ವಿದ್ಯಾನ ಹತ್ರ ಓಡಿ ಬಂದು ಓಡಿ ಬರ್ತಾಳೆ. ಆಗ ವಿದ್ಯಾ, ಏನಾಯ್ತು ಚಂಪಾ ಇಷ್ಟೊಂದು ಖುಷಿಯಿಂದ ಓಡಿ ಬರ್ತಾ ಇದೆಯಾ ಅಂತಾಳೆ. ಆಗ ಚಂಪಾ, ನಾ ಈಗ ನಾ ಹೇಳೋ ವಿಷಯ ಕೇಳಿದ್ರೆ ನೀನು ಖುಷಿಲಿಂದ ಕುಣಿದಾಡ್ಬಿಡ್ತೀಯಾ ಅಂತಾಳೆ. ಏನದು ಅಂತ ಕೇಳ್ತಾಳೆ. ಆಗ ಚಂಪಾ, ಗೌಡ್ರು ಭದ್ರನನ್ನ ಕ್ಷಮಿಸ್ಬಿಟ್ರು ಅಂತ ಹೇಳ್ತಾಳೆ. ಆಗ ವಿದ್ಯಾ, ಚಂಪಾ ನೀನು ಹೇಳ್ತಿರೋದು ನಿಜಾನಾ ಅಂತ ಕೇಳ್ತಾಳೆ. ಆಗ ಚಂಪಾ, ಹ್ಞೂ ಅಕ್ಕ ನಿಜಾನೇ, ಈಗ ತಾನೇ ಗೌಡ್ರು ಭದ್ರನನ್ನ ತಿಂಡಿ ತಿನ್ನಕ್ಕೆ ಕರಿ ಅಂತ ಕ್ವಾಟ್ಲೆ ಕಳಿಸಿದ್ರು ಅಂತ ಹೇಳ್ತಾಳೆ. ಆಗ ವಿದ್ಯಾ ಖುಷಿಲಿಂದ ಬಾ ನೋಡೋಣ ಅಂತ ಓಡಿ ಬರ್ತಾರೆ ಮನೆಗೆ. ಆಗ ಭದ್ರ ಡೈನಿಂಗ್ ಟೇಬಲ್ ಹತ್ರ ಬರ್ತಾನೆ. ಎಲ್ಲರೂ ಕೂತ್ಕೊಂಡಿರ್ತಾರೆ. ಅವ್ರ ಚಿಕ್ಕಪ್ಪ, ಕೂತ್ಕೋ ಭದ್ರ, ಯಾಕೆ ನಿಂತ್ಕೊಂಡಿದೀಯಾ ಅಂತ ಹೇಳ್ತಾರೆ. ಆಗ ಶಿವರಾಮೇಗೌಡನು ಸನ್ನೆ ಮಾಡ್ತಾನೆ ಕೂತ್ಕೊ ಅಂತ. ಆಗ ಕ್ವಾಟ್ಲೆ ಕೂತ್ಕೊ ಅಂತಮ್ಮ, ಮಾವಯ್ಯನೇ ಹೇಳ್ತಿಲ್ವಾ ಕೂತ್ಕೊ ಅಂತ ಕೂತ್ಕೊ ಅಂತ ಹೇಳ್ತಾನೆ. ಆಗ ಮೋನ ಮತ್ತು ಈಶ್ವರಿ ತಿಂಡಿ ಬಡಿಸ್ತಾರೆ ಎಲ್ರಿಗೂ. ಆಗ ಶಿವರಾಮೇಗೌಡ ತಿಂಡಿನ ನೋಡಿ ಇದು ಹೋಟೆಲಿಂದ ತರಿಸಿದ್ದ ಅಂತ ಕೇಳ್ತಾನೆ ಅವನ ಹೆಂಡ್ತಿಗೆ. ಆಗ ಈಶ್ವರಿ ಹೇಳ್ತಾಳೆ, ಬಾವ ಮಾಡಿದ ಅಡುಗೆ ಒಳಗೆ ಅಲ್ಲಿ ಬಿದ್ದುಬಿಡ್ತು, ಇನ್ನು ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಗೆ ಆಚೆಯಿಂದ ತರಿಸಿದ್ದೀವಿ ಅಂತ ಹೇಳ್ತಾಳೆ. ಆಗ ಶಿವರಾಮೇಗೌಡ ಸರಿ ತಿನ್ನಿ ಅಂತ ಹೇಳ್ತಾನೆ. ಈ ಕಡೆ ಕ್ವಾಟ್ಲೆ ತಮಾಷೆ ಮಾಡ್ತಾ, ಅಣ್ತಮ್ಮ ಸರಿಯಾಗಿ ತಿನ್ನು, ನೀನು ಮಾವಯ್ಯ ಸರಿಯಾಗಿ ತಿಂಡಿ ಊಟ ಮಾಡದೆ ಎಷ್ಟು ದಿನ ಆಗೋಯ್ತು, ತಿನ್ನು ತಿನ್ನು ಅಂತ ತಮಾಷೆ ಮಾಡ್ತಿರ್ತಾನೆ. ಆಗ ಶಿವರಾಮೇಗೌಡ ತಿಂತ ಅವ್ರ ತಮ್ಮಂಗೆ ಹೇಳ್ತಾನೆ, ಗೋವಿಂದ ಈ ಚಟ್ನಿ ಕೈ ರುಚಿ ಎಲ್ಲ ತಿಂದಂಗಿದೆಯಲ್ಲ ಅಂತ ಕೇಳ್ತಾನೆ. ಆಗ ಅವನು, ಹ್ಞೂ ಕಣಣ್ಣ ನನಗೂ ಹಾಗೆ ಅನ್ನಿಸ್ತಾ ಇದೆ, ಹೋಟ್ಲೂಟ ಅನ್ನಂಗೆ ಇಲ್ಲ, ಒಳ್ಳೆ ಮನೆ ಊಟ ಇದ್ದಂಗದೆ ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ ಈಶ್ವರಿಗೆ, ಪರವಾಗಿಲ್ಲ ಒಳ್ಳೆ ಹೋಟ್ಲಿಂದನೇ ತರಿಸಿದೀಯಾ, ಯಾವ ಹೋಟ್ಲಿಂದ ತರಿಸಿದೀಯಾ, ನಮ್ಮ ಮಂಡ್ಯದಲ್ಲೂ ಇಷ್ಟು ಚೆನ್ನಾಗಿರೋ ಹೋಟೆಲ್ ಇಲ್ಲ ಅಂತ ಹೇಳ್ತಾನೆ. ಆಗ ಈಶ್ವರಿ, ಅದು ನನಗೂ ಗೊತ್ತಿಲ್ಲ ಮಾವ, ಅದು ಯಾರಂತ ಕ್ಯಾಶಿಯರಿಗೆ ಫೋನ್ ಮಾಡಿ ಕೇಳ್ತೀನಿ ಅಂತ ಹೇಳಿ ಮಗನಿಗೆ ಫೋನ್ ಮಾಡೋಕ್ಕೆ ಹೇಳ್ತಾನೆ ಕ್ಯಾಶಿಯರ್ಗೆ. ಆಗ ಸುಭಾಷ ಅವ್ರಿಗೆ ಫೋನ್ ಮಾಡ್ತಾನೆ, ಒಂದು ಹತ್ತು ನಿಮಿಷದಲ್ಲಿ ಬನ್ನಿ ಅಂತ. ಆಗ ಅವರು ಬರ್ತಿರ್ತಾರೆ. ಈ ಕಡೆ ಚಂಪಾ ರತ್ನ ಉಪಹಾರ ಸೆಂಟ್ರ್ ಅನ್ನೋ ಟಿಫಿನ್ ಕ್ಯಾರಿಯರ್ನ ಹಿಡ್ಕೊಂಡು ನಿಂತಿರ್ತಾಳೆ. ಆಗ ಅದು ಅವಳ ಗಮನ ಅದ್ರ ಕಡೆ ಹೋಗುತ್ತೆ, ನೋಡಿ ಗಾಬರಿ ಆಗ್ತಾಳೆ. ಅದನ್ನು ತೋರಿಸಿ ಸನ್ನೆ ಮಾಡ್ತಿರ್ತಾಳೆ ವಿದ್ಯಂಗೆ ಚಂಪಾ. ಚಂಪಾ ಅದನ್ನು ನೋಡ್ತಿರೋದನ್ನ ಗಮನಿಸ್ತಾಳೆ ಚಿತ್ರ. ನೋಡವ್ವ ಅವಳು ನೋಡ್ತಾವಳೆ ಅಂತಾಳೆ. ಆಗ ಈಶ್ವರಿ, ನೋಡ್ಕೊಂಡ್ರೆ ನೋಡ್ಕೊತಾಳೆ ಬಿಡು, ಅವಳೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾಳೆ. ಅದನ್ನ ವಿದ್ಯಾನು ನೋಡ್ತಾಳೆ, ಒಂದು ಕ್ಷಣ ಗಾಬರಿ ಆಗಿಬಿಡ್ತಾಳೆ. ಆಗ ಲೆಕ್ಕಾಚಾರ ಮಾಡೋನು ಬರ್ತಾನೆ ಒಳಗಡೆ. ಆಗ ಈಶ್ವರಿ ಬಾವ ಬಂದರು ನೋಡಿ ಅಂತ ಹೇಳ್ತಾಳೆ. ಆಗ ಅವನು ಗೌಡ್ರಿಗೆ ಕರೆದ್ರಂತೆ ಅಂತಾನೆ. ಆಗ ಶಿವರಾಮೇಗೌಡ, ಏನಿಲ್ಲ, ನೀನು ತಂದಿರೋ ಇಡ್ಲಿ ವಡೆ ತುಂಬ ಚೆನ್ನಾಗಿದೆ, ಎಲ್ಲಿಂದ ತಂದೆ ಅಂತ ಕೇಳೋಕ್ಕಷ್ಟೇ ಕರೆದೆ ಅಂತಾನೆ. ಆಗ ಅವನು ಈಶ್ವರಿ ಕಡೆ ನೋಡ್ತಾನೆ, ಅವಳು ಸನ್ನೆ ಮಾಡಿ ಹೇಳು ಅಂತಾಳೆ. ಆಗ ಲೆಕ್ಕಾಚಾರ ಗೌಡ್ರೆ ಅದು ಅಂತಿರ್ತಾನೆ. ಆಗ ಈಶ್ವರಿ, ಎಲ್ಲಿಂದ ತಂದ್ರಿ ಅಂತ ಕೇಳಿದ್ರೆ ಹಿಂಗ್ಯಾಕೆ ನಡುಗ್ತಾ ಇದ್ದೀರಾ, ನಮ್ಮ ಬಾವ ಕೇಳ್ತವ್ರೆ ಹೇಳಿ ಅಂತಾಳೆ. ಅದು ಭದ್ರೇಗೌಡರು ಅವ್ರ ಅತ್ತೆ ಮನೆಗೆ ಒಂದು ಹೋಟ್ಲು ಮಾಡಿಕೊಟ್ಟಿದ್ದಾರಲ್ಲ, ಅಲ್ಲಿಂದ ತರಿಸಿದೀವಿ ಅಂತ ಹೇಳ್ಬಿಡ್ತಾನೆ. ಆಗ ಅಜ್ಜಿ, ನಮ್ಮ ಭದ್ರ ಅವ್ರಿಗೆ ಹೋಟೆಲ್ ಮಾಡಿಕೊಟ್ಟವನ ಅಂತ ಕೇಳ್ತಾಳೆ. ಆಗ ಅವನು ಹ್ಞೂ ಅಜ್ಜಿ ಅಂತ ಹೇಳ್ತಾನೆ. ಆಗ ಸಾವಿತ್ರಿ, ಅಯ್ಯೋ ಭದ್ರ ಇದನ್ನ ಎಲ್ಲ ಯಾವಾಗ ಮಾಡ್ದಪ್ಪ ಅಂತ ಕೇಳ್ತಾಳೆ. ಆಗ ಲೆಕ್ಕಾಚಾರ ಹತ್ತತ್ರ ಎರಡು ತಿಂಗಳಾಯ್ತು ಅವ್ವರೇ ಅಂತಾನೆ. ಅದು ಅವ್ರ ಮೊದಲನೇ ಕಿತ್ತ ಅವ್ರ ಅತ್ತೆ ಮನೆಗೆ ಹೋದ್ರಲ್ಲ ಆಗ ಅಂತ ಹೇಳ್ತಾನೆ. ಆಗ ಈಶ್ವರಿ ಮಧ್ಯೆ ಮಾತಾಡ್ತಾ, ಅಲ್ಲ ನಮ್ಮ ಭದ್ರ ಅವ್ರಿಗೆ ಹೋಟೆಲ್ ಮಾಡಿಕೊಟ್ನ, ಅಷ್ಟೊಂದು ದುಡ್ಡು ಅವನ ಕಡೆ ಎಲ್ಲಿಂದ ಬರ್ತದೆ ಬಾವ, ನೀವೇನಾದರೂ ಕೊಟ್ಟಿದ್ರೆ ಅಂತ ಕೇಳ್ತಾಳೆ. ಆಗ ಲೆಕ್ಕಾಚಾರ ಗೌಡ್ರೆ, ಭದ್ರೇಗೌಡರು ನಿಮ್ಮ ಅವ್ರ ಲೆಕ್ಕದಲ್ಲಿ ಐದು ಲಕ್ಷ ದುಡ್ಡು ಕೇಳಿದರು, ಆದಷ್ಟು ಬೇಗ ವಾಪಸ್ ಕೊಡ್ತೀನಿ, ಯಾರಿಗೂ ಹೇಳಬೇಡ ಅಂತ ಹೇಳಿದರು. ನಮ್ಮ ಅಪ್ಪಯ್ಯ ಗೊತ್ತಾಗೋದು ಬೇಡ ಅಂತಾನೂ ಹೇಳಿದರು, ಅದಕ್ಕೆ ಮುಚ್ಚಿಟ್ಟಿದ್ದೆ ನಿಮ್ಮಿಂದ ಅಂತಾನೆ. ಈ ಕಡೆ ಸಾವಿತ್ರಿ, ಏನನ್ನ ಇದು ಇವ್ನು ಮಾಡಿರೋದು ನಿಂಗೆ ಸರಿ ಕಾಣ್ತಾ ಇದೆಯೇ? ಒಂದು ಕಡೆ ನಿನ್ನ ಮಾತು ಮೀರಿ ಅವಳನ್ನ ಓದಕ್ಕೆ ಕಳ್ಸೋನೆ, ಇನ್ನೊಂದು ಕಡೆ ಅಟ್ಟೆಯವ್ರಿಗೆ ಗೊತ್ತಿಲ್ದಂಗೆ ಇಷ್ಟು ದೊಡ್ಡ ವಿಷಯ ಮಾಡೋನೆ.
ಅಂತಾಳೆ. ಆಗ ವಿನಂತಿನೂ ಕೆದಕ್ತಾ ಹೋದಂಗೆ ಒಂದೊಂದು ವಿಷಯನೇ ಬರ್ತಾ ಇದ್ದಾವೆ, ಇನ್ನೂ ಅದಾವ ಏನು ಮುಚ್ಚಿದಾವ ಅಂತ ಕೇಳ್ತಿರ್ತಾಳೆ. ಆಗ ಮೋನ ವಿನಂತಿ ಭದ್ರ ಕಾರಣ ಇಲ್ಲದೆ ಏನು ಮಾಡೋಕ್ಕಿಲ್ಲ ಹೊಸಿ ಸುಮ್ಕಿರಿ ಅಂತಾನೆ ಅಂತಾಳೆ. ಆಗ ಈಶ್ವರಿ, ಅಕ್ಕ ನಾವು ಶಿವರಾಮೇಗೌಡ್ರು ಇರೋ ಮನೆಯಲ್ಲಿ ಬದುಕ್ತಾ ಇರೋದು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಆದರೆ ಹೆಂಗ ಹೆಂಗಕ್ಕ, ತಪ್ಪು ಯಾರೇ ಮಾಡಿದ್ರು ತಪ್ಪೇ ತಾನೇ ಅಂತ ಹೇಳ್ತಿರ್ತಾಳೆ. ಆಗ ಶಿವರಾಮೇಗೌಡ ತಟ್ಟೆಯಲ್ಲಿ ಕೈ ತೊಳ್ಕೊಂಡು ಎದ್ದು ನಿಲ್ತಾನೆ. ಭದ್ರಗೌಡಂಗೆ, ಏಯ್ ನಿನ್ನೆ ಕೇಳ್ತಾ ಇರೋದು, ನೀನು ಇವ್ರು ಹೇಳ್ತಾ ಇರೋದು ನಿಜ ಏನ್ಲಾ ಅಂತ ಗದರಿಸಿ ಕೇಳ್ತಾನೆ. ಆಗ ಭದ್ರ ಹ್ಞೂ ಅಪ್ಪಯ್ಯ ಅಂತ ಹೇಳ್ತಾನೆ. ಆದರೆ ಅಪ್ಪಯ್ಯ ಈ ವಿಷಯನ ನಿನ್ನಿಂದ ಮುಚ್ಚಿಡಬೇಕು ಅಂತ ಈಗ ಮಾಡಲಿಲ್ಲ. ಆಗ ಆದಷ್ಟು ಬೇಗ ದುಡ್ಡು ಹೊಂದಿಸ್ಬಿಟ್ರು ಲೆಕ್ಕಾಚಾರನ ಹತ್ರ ಕೊಟ್ಟು ಆಮೇಲೆ ನಿಮ್ಮ ಹತ್ರ ಹೇಳಬೇಕು ಅಂತಿದ್ದೆ ಅಂತಿರ್ತಾನೆ. ಆಗ ಶಿವರಾಮೇಗೌಡ, ನಾನೇ ದೊಡ್ಡವನಾಗ್ಬಿಟ್ಟಿದ್ಯಪ್ಪ ನೀನು, ಈ ಅಪ್ಪಯ್ಯನ ಏನು ಕೇಳೋದು ಅಂತ ನೀನೇ ನಿರ್ಧಾರ ತಗೋತಾ ಇದೀಯಾ? ನನ್ನ ಮಗ ನಾನು ಹಾಕಿರೋ ಗೆರೆ ದಾಟಕ್ಕಿಲ್ಲ, ನನಗೆ ತಿಳಿದೇನೆ ಊಟನೇ ಮಾಡೋಕ್ಕಿಲ್ಲ ಅಂತ ದೊಡ್ಡ ಕೋಟೆನೇ ಕಟ್ಕೊಂಡಿದ್ದು ನೋಡು, ಅದಕ್ಕೆ ಹೀಗೆ ಮಾಡಿದೀಯಾ ಅಂತ ಕೋಪ ಮಾಡ್ಕೋತಾನೆ. ಹೀಗೆ ನನ್ನ ಆಸೆ ಕನಸುಗಳೆಲ್ಲ ನುಚ್ಚು ನೂರು ಮಾಡೋಕ್ಕಿಂತ ಒಂದೇ ಕೃತ ಪ್ರಾಣನೇ ತೆಗೆದುಬಿಡ್ಬೇಕಾಗಿತ್ತು ಅಂತಾನೆ. ಇದೆಲ್ಲ ನಾನು ಬದುಕಿದ್ದಾಗಲೇ ನನಗೆ ಕೊಳ್ಳಿ ಇಟ್ಟಂಗಿದೆ ಅಂತಾಳೆ ಅಂತಾನೆ. ಆಗ ಭದ್ರ ಚಿಕ್ಕಪ್ಪ ನೀನಾದರೂ ಹೊಸ ಹೇಳು ಅಪ್ಪ ಹಿಂಗೆ ಅಂತಾನೆ. ಆಗ ಅವ್ರ ಚಿಕ್ಕಪ್ಪ, ಭದ್ರ ನೀನು ತಪ್ಪು ಮಾಡಿಬಿಟ್ಟೆ ಕಣಪ್ಪ, ನೀನು ಏನೇ ಕೇಳಿದ್ರು ಅವನಿಲ್ಲ ಅಂತಿರಲಿಲ್ಲ ಅಂತ ಹೇಳ್ತಾನೆ. ಆಗ ಸಾವಿತ್ರಿ, ಇದಕ್ಕೆಲ್ಲ ಕಾರಣ ಆ ಮಳೆ ಮನೆ ಹಾಳಿನೇ, ಅಲ್ಲಿ ನಿಂತವಳು ನೋಡು ಅಂತ ವಿದ್ಯಾನ್ ತೋರಿಸ್ತಾಳೆ. ಅವ್ವ ಮಗಳು ಸೇರ್ಕೊಂಡು ಮನೆ ಹಾಳು ಮಾಡೋದಲ್ಲದೆ ಈಗ ಅಪ್ಪ ಮಗನ ಮಧ್ಯೆನೂ ತಂದಿಟ್ಬಿಟ್ರು ಅಂತಾಳೆ. ಆಗ ಅವ್ರ ಚಿಕ್ಕಪ್ಪ ಅವನ ಹತ್ರ ಬಂದು, ಭದ್ರ ಏನೇ ಆದ್ರೂ ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿರಬೇಕಾಗಿತ್ತು, ನೀನು ಅಣ್ಣಂಗೆ ಹಿಂಗೆ ಮೋಸ ಮಾಡಬಾರ್ದಾಗಿತ್ತು ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಭದ್ರೇಗೌಡ ದುಃಖದಲ್ಲಿ ಇರ್ತಾನೆ. ಆಗ ವಿದ್ಯಾ ಕಣ್ಣಿಗೆ ಬೀಳ್ತಾಳೆ. ವಿದ್ಯಾನ ನೋಡಿ ಅವನಿಗೆ ತುಂಬ ಕೋಪ ಬರ್ತಾ ಇರುತ್ತೆ, ಹೊಡಿಬೇಕು ಅನ್ನಿಸ್ತಾ ಇರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಬೇರೆ ಯಾವ ಸೀರಿಯಲ್ದು ವಿಡಿಯೋಸ್ ಬೇಕು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.